ಹುಟ್ಟಿ ಬಂದನ.
ಹೌದು.
ಅವನ ಹೊಟ್ಟಿಲೆ ರಾವಣ ಅದಾನ, ಇವನಿಗೆ ನೀವ್ ಹೆಂಗ್ ದೈತ ಅಂತೇಳಿ ಕರಿತೀರಿ ಅಂತ ನಾ ಕೇಳಿ.
ಅವ್ರ ಏನಂತಾರ್ರಿ?
ಬ್ರಹ್ಮನ ಮಾನಸ ಪುತ್ರ ಹೊಟ್ಟಿಲೆ ಹುಟ್ಟಿ ಬಂದ ನೀವ.
ಹೌದು.
ಕರೆ ಇವನಿಗೆ ಹೆಂಗ ದೈತ ಅಂತೇಳಿ ಕರಿತೀರಿ ಅಂದ ಕೂಡಲೇ ಅವ್ರ ಬುಕ್ಕ ತಂದಾರ ತಮ್ಮ, ಒಂದ್ ನಾಲ್ಕೈದು ಬುಕ್ಕ. ಬುಕ್ ತಂದಾರ ಏನಂತೇಳಿ ಅಂದ್ರ ಅವರು, ತಂಗಿ ಒಂದೇ ಬುಕ್ದಾಗ ಅಲ್ಲ, ಇಂತ ಏಳೆಂಟು ಬುಕ್ಕಿನೊಳಗ ರಾವಣ ದೈತದಾನ ಅಂತೇಳಿ ತೋರ್ಸಿ, ಎಂಟು ಬುಕ್ನಾಗ ನೀವು ಏಳೆಂಟು ಬುಕ್ನಾಗ ತೋರ್ಸಿ ಕೊಡ್ರಿ ರಾವಣ ದೈತದಾನ.
ಈ ಕಡೆ ಏನಂತಾರ್ರಿ? ಹ್ಮ್. ಹಂಗನ ಯಾರೋ ರಾವಣ ದೈತ.
ಯಾರು ದೈತದಾನ ಅಂತೇಳಿ ತೋರ್ಸಿ ಕೊಡ್ತೀನಿ ಅಂತ ನಂದಿರಲ್ಲ. ಹದಿನೆಂಟು ಬುಕ್ಕಿನೊಳಗ ಏನು ಬರದಲ್ಲ, ಸೇಮ್ ಟು ಸೇಮ್ ಬ್ಯಾರೆ ಬುಕ್ನಾಗೂ ಇರಬೇಕು, ಸ್ವಲ್ಪ ಸಹಿತ ಫರಕ್ ಇರಬಾರದು.
ಹೌದಲ್ಲ ಮತ್ತ ಆ ತೋರ್ಸ್, ದೈವ ತೋರ್ಸ, ನಮಗ್ ಬೇಡ.
ನಮಗ್ ಬೇಡ, ನಾವು ಹದಿನೆಂಟರ ಬುಕ್ಕಿಗೆ ಅಂತೂ ಹೋಗಿಲ್ಲ.
ನಾವು ಪೈಲೇನೆ ಹೇಳಿದೆ, ಪೈಲೇನ ಬುಕ್ಕ.
ಐತಿ. ಸ್ಕಂದ ಪುರಾಣ ಬ್ಯಾರೆ, ಸ್ಕಾಂದ ಪುರಾಣ ಬ್ಯಾರೆ. ಹದಿನೆಂಟು ಪುರಾಣದೊಳಗ ವೇದವ್ಯಾಸ ವಿರಚಿತ, ರಚಿತ, ಪ್ರಣೀತ ಮೂರರೊಳಗು ಒಂದ್ ಇರ್ಬೇಕ ಬುಕ್ಕಿಗೆ ಅಂದ್ರ ಕರೆ ಕರೆ ಬುಕ್ಕ.
ಹೌದು,
ಅದನ್ನ ಬಿಟ್ಟು ಬ್ಯಾರೆದಿದ್ರ ಅದು ದೋನ್ ನಂಬರ್ ಬುಕ್ಕ, ಹಾದ್ರೆ ಹುಟ್ಟಿದ ಬುಕ್ಕ ತರದಕ್ಕ.
ಅದೇ ಹೇಳತ್ತೀವಿ.
ಶಬ್ದ ಉಪಯೋಗಿಸಬಾರ್ದು, ಆದ್ರೂ ಹೇಳಾಕ್ತೇನಿ.
ಹೌದು ಹೌದು. ಅದಕ್ಕೆ ಈ ಲೆಕ್ಕಿ ಹೋತಂತೇಳಿ ನಾ ಪೈಲೆ ಬೇಡ ಅಂತ ಹೇಳಿದ್ರಿ.
ಶಾಸ್ತ್ರಕ್ಕೆ ಸಹಸ್ರ ಮುಖ.
ಹೌದು,
ಒಂದೊಂದು ಪುರಾಣದಾಗ ಒಂದೊಂದು ಬೇರೆ ಬೇರಿತಾರು.
ಏನೂ ಇಲ್ಲ.
ಸುಮ್ಮನೆ ಏನಾರೇ ಮಾತಾಡ್ದೇನ್ರಿ ಅಣ್ಣಾಜಿಯವ್ರ? ಇಲ್ಲದು ವಿಷಯ ನನಗ ಬರ್ತಿತ್ತು ಅಂದ್ರ ಬರ್ತದಂತೇಳಿ ಮಾತಾಡೋದತ್ತ, ಇಲ್ಲಿಲ್ಲ ಅಂದ್ರ ಇಲ್ಲ ಅನ್ನೋದತ್ತ.
ಹೌದು. ಹ್ಮ್.
ಆ ಏನಪ್ಪಾ ಅಂತಂದ್ರ ನಿನಗ ಸುಮ್ಮಳ ತಗೊಳಕ ಬರ್ತಿತ್ತಿಲ್ಲ ತಂಗಿ, ಅವಾಗ ನಾ ಹಾಡ ಹಾಡ್ಲಕತ್ತೀನಿ.
ನಮ್ಗ್ ಗೊತ್ತೇ ಇಲ್ಲ ನೋಡೋದು ನೀವು ಹಾಡೋದು.
ಎನ್ನ ನೀ ಬರೇ ಹೊಟ್ಟಿನೇ ಬೆಳೆಸಿದ ಕರೆ ನಿನ್ನ ಬುದ್ಧಿನೇ ಬೆಳೆಸಿಲ್ಲ ನೀನು.
ಹೊಟ್ಟಿ ಬೆಳ್ಚ ಹೊಟ್ಟಿ ಕೆಚ್ಚಿ ಬಳಸ್ಬೇಡ ಮಾಸ್ತರ ನೀ.
ಯಾಕಪ್ಪ ಅಂತಂದ್ರ ಅದಕ್ಕ ಮಹಾತ್ಮರನ ಕಡೆ ಮಾತ ಹಿಂಗ ಹೇಳ್ತಾರ,
ಈ ಮಾತು ಏನ್ ಹೇಳ್ಯಾರವ ಮಾತ?
ಜಾತಿ ಹೀನನ ಮನೆಯು ಜ್ಯೋತಿತ ಹೀನವೇ, ಜಾತಿ ಹೀನನ ಮನೆಯು ಜ್ಯೋತಿತ ಹೀನವೇ, ಜಾತಿಗಳಲ್ಲಿ ವಿಜಾತಿನ ಬೇಡ ದೇವನುಲಿದಾತನೇ ಜಾತ ಸರ್ವಜ್ಞ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು. ಹೇಳ್ಯಾರಿವ ಮಾತು ಹೇಳ್ಯಾರಲ್ಲ.
ತಮ್ಮ ಎಲ್ಲಾನು ದೇವ್ರನ್ನೇ ಬಲ್ಲವದಾನ, ಎಲ್ಲಾನು ದೇವ್ರ ಕೈಯೊಳಗೆ ಐತಿ.
ಹಾ, ಅದಾರಲ್ಲ. ನಾವು ಹಿಂಕನ್ ಹೇಳಿದೇವ್ ಖರೆ, ತಿಳ್ಕೊಬೇಕಾಗಿತ್ತು ಅವರು ಸರ್ಗಳು.
ಆ ವಾದಿಸನಿನೊಳಗೆ ನಾವು ಹೇಳಿದೆವ್ ಕರೆ, ದೃಷ್ಟಾಂತನೂ ಕೊಟ್ಟಿವಿ, ಸಿದ್ಧಾಂತನೂ ಕೊಟ್ಟಿವಿ.
ಪಾಲಿಗೆ ಬಂದದು ಅದನ್ನ ಮಾಡೇಬೇಕಾಗ್ತದೇವ.
ತಂಗಿ ಇಂಥ ಮ್ಯಾಗಿನ ಮಾತುಗಳ ಮಾತಾಡಿ ಕೆಸರ ಕಲ್ಲಿಟ್ಟು ದಾಟಿ ಹೋಗಲಾಕ ಹೋಗಬೇಡ ಅಂತಂದ್ರ ಅವರು. ಅಣ್ಣಾಜಿ ಅವ್ರ, ಇದಕ್ಕ ನಾ ಏನು ಸಿದ್ಧಾಂತ ಮಾತಾಡ್ತೇಳಿ ಈ ಮಾತಿಗೆ ನಾ ಕರೆದಿಲ್ಲ.
ಹಾ, ಹೌದೌದಲ್ಲ.
ಮಾತುಗಳಪ್ಪ ಅಂತಂದ್ರ ನೀವು ಎಷ್ಟೇ ಆಗಲಿ ಸಾಲಿ ಒಳಗ ಸಾಲಿ ಕಲ್ಸವ್ರ ಅದೀರಿ, ಸರ್ ಅದೀರಿ, ಟೀಚರ್ ಅದೀರಿ, ಕರೆ ಬಂದ್ ಇಲ್ಲಿ ಹಿಂಗ ಮಾತಾಡಕತ್ತೀರಿ, ನೀವೇನೋ ಮಾಸ್ತರ್ ಇದಿರೋ ಏನಿದಿರೋ ನನಗ್ ತಿಳಿಯಲ್ದು.
ಸರ್ ಅದರಿ, ಟೀಚರ್ ಅದರಿ, ಮಾಸ್ತರ ಕಾಲೇಜ್ ಮಾಸ್ತರ್ ಇದ್ದಂಗ ಕಾಣಿಸ್ತಾರ ಅವ್ರು ಬಹುತೇಕ.
ಈಗ ವಿಚಾರ ಮಾಡ್ರಿ, ಒಂದು ಮಾತು ಸಿದ್ಧಾಂತ ಮಾತು ಹೇಳ್ಬೇಕಾದ್ರ ಅದಕ್ಕೆ ದೃಷ್ಟಾಂತ ಕೊಟ್ಟು ಸಿದ್ಧಾಂತ ಹೇಳ್ತಾರೆ.
ಅಲ್ಲಿ ಮಾಸ್ತರ್ ಇದಿಲ್ಲ ನಡೆಯದು.
ಹೌದು.
ಆ ರೀತಿಯಾಗಿ ನಾ ಹೇಳೀನಿ, ದೃಷ್ಟಾಂತ ಕೊಟ್ಟು ಸಿದ್ಧಾಂತ ಮಾತುಗಳ ಮಾತಾಡೀನಿ.
ಹೌದು.
ಹಂಗ ನೀವೇನಾರೇ ಮಾತಾಡಿರೇನು?
ಏನಿಲ್ಲ.
ಇಲ್ಲ. ಮತ್ತ ನಮಗೆ ತಾರವ್ರು ದೇಶ ಸುತ್ತಿ ಜನ ತಿಳ್ಕೊಬೇಕತ್ತ, ಕೋಶ ಓದಿ ಜ್ಞಾನ ಬೆಳೆಸಬೇಕತ್ತ.
ಹಾ
ದೇಶ ಸುತ್ತಿ ಜನ ತಿಳ್ಕೊಬೇಕು, ಕೋಶ ಓದಿ ಜ್ಞಾನ ಬೆಳೆಸಬೇಕು, ಹಾಡಿಕೆ ಮಾಡಿ ಹೆಸರು ಗಳಿಸಬೇಕು.
ಹಾ
ಮಾತು ಮಾತಾಡಿದ್ರ ನಾಲ್ಕೈದು ಜನ ಹೌದ್ ಹೌದೇನಬೇಕು ಅಂತಕ್ಕಂತ ಮಾತು ಹೇಳ್ಯಾರ ಅವ್ರು.
ಇದನ್ನ ಸುದ್ದ ಮಾಡಿದ್ರೆ ನೀವೀಗ
ನಾ ಯಾಕೆ ಹೇಳಿ ನೀವು ಹೋದ ಸನ್ನಿನೊಳಗ ಎಲ್ಲಾರು ವಿಚಾರ ಮಾಡ್ರಿ.
ಏನ್ ಹೇಳಿದ್ರಿವ?
ಇವತ್ತಿನ ದಿವಸ ಜಗಾನೇ ಮಾತಾಡ್ತದ ಏನಂತೇಳಿ, ದೇವ್ರತ್ತೇಳಿ ಯಾರಿಗೆ ಕರೆದಾರ?
ಏನಂತ ಹೇಳಿ?
ದೇ ಅಂದ್ರ ದೇಹ ಇಲ್ಲದವ, ವ ಅಂದ್ರ ವರ್ಣ ಇಲ್ಲದವ, ರು ಅಂದ್ರ ರೂಪ ಇಲ್ಲದವ, ಅವ ನನ್ನ ದೇವ್ರದಾನ.
ಹೌದಲ್ಲ? ಹೌದು.
ಮತ್ತ ದೈ ಅಂದ್ರ ಏನು, ತ ಅಂದ್ರ ಏನು? ನೀನು ದೈತ್ ಅಂದ್ರ ಏನ್ ಹೇಳ್ಬೇಕಾಗಿತ್ತಲ್ಲ ನೀನು ಅಣ್ಣಾಜಿ ಅವ್ರ?
ಎಂಕ ಕೇಳಿದಲ್ಲ, ಮತ್ತೆ ಹೇಳ್ಬೇಕಾಗಿತ್ತಲ್ಲಪ್ಪ, ಹೇಳ್ಯಾರನು
ಅಲ್ಲಿದಲ್ಲೇ ಬಿಟ್ಟಾರವ್ರು,
ಮೊದಲು ದೈ ತಳದಾಗೆ ಎಲ್ಲಿ ಹುಟ್ಟ್ಯದ?
ಜರ
ಮಲ್ಲಿ ಮನಿ ಸಾರ್ಸಂಗ ಮಾಡಾಕತ್ತಾರ ಅವ್ರು.
ಅಲ್ಲಿದಲ್ಲಿ ಇಟ್ಟು
ಅಣ್ಣಾಜಿ ಅವ್ರ ನಿಮ್ಮ ಒಂದು ಮಾತು ಹೇಳೋದೈತೆ, ಅವ್ರು ಬಹಳ ಉತ್ತಮ ರೀತಿಯಾಗಿ ಮಾತಾಡಿದ್ರು.
ಏನವ
ನಾವೊಂದು ಮಾತು ಏನಂದಿನಪ್ಪ ಅಂತಂದ್ರ,
ಏನಂದಿದೀವ ಸರ್ ಒಳಗೆ?
ರಾವಣಪ್ಪ ಅಂತಂದ್ರ ಅವ್ರ ಅಂದಿದ ಮಾತಿಗೆ ನಾ ಅಂದೀನಿ.
ಏನಂದಿದ್ರಿ?
ರಾವಣ ಅಂದ್ರ ಇವ ಒಬ್ಬ ದೈತಲ್ಲ, ಇವ ಒಬ್ಬ ಬ್ರಾಹ್ಮಣ ಅದಾನ.
ಹೌದೌದು.
ಬ್ರಾಹ್ಮಣ ಹೆಂಗದಾನ?
ಹಾ
ಯಾರಪ್ಪ ಅಂತಂದ್ರ ತಮ್ಮ ಬ್ರಹ್ಮನ ಮಾನಸ ಪುತ್ರರೊಳಗ ಯಾರಪ್ಪ ಅಂತಂದ್ರ ಆ ಪುಲಿಪ್ತ ಅಂತಕ್ಕಂತ ಒಬ್ಬ ಮಗ, ಅವನು ಹೊಟ್ಟಿಲೆ ಆ ಋಷಿ ಹೊಟ್ಟಿಲೆ ಯಾರು ಹುಟ್ಟಿ ಬಂದಾರ?
ಹೌದು ಹೌದು. ಯಾರವ?
ವಿಸರ್ವ ಅಂತಕ್ಕಂತ ಮಗ, ವಿಸ್ರವ ಅಂತಕ್ಕಂತ ಮಗ ಹುಟ್ಟಿ ಬಂದಾನ.
ಹೌದು.
ಅವನು ಹೊಟ್ಟಿಲೆ ರಾವಣ ಅದಾನ. ಇವನಿಗೆ ನೀವ್ ಹೆಂಗ್ ದೈತ ಅಂತೇಳಿ ಕರಿತೀರಿ ಅಂತ ನಾ ಕೇಳಿ.
ಅವ್ರ ಏನಂತಾರ್ರಿ?
ಬ್ರಹ್ಮನ ಮಾನಸ ಪುತ್ರ ಹೊಟ್ಟಿಲೆ ಹುಟ್ಟಿ ಬಂದ ನೀವ, ಕರೆ ಇವನಿಗೆ ಹೆಂಗ ದೈತ ಅಂತೇಳಿ ಕರಿತೀರಿ ಅಂದ ಕೂಡಲೇ ಅವ್ರ ಬುಕ್ಕ ತಂದಾರ ತಮ್ಮ ಒಂದ್ ನಾಲ್ಕೈದು ಬುಕ್ಕ.
ಹೌದು.
ಬುಕ್ ತಂದಾರ ಏನಂತೇಳಿ ಅಂದ್ರ ಅವರು, ತಂಗಿ ಒಂದೇ ಬುಕ್ದಾಗ ಅಲ್ಲ, ಇಂಥ ಏಳೆಂಟು ಬುಕ್ಕಿನೊಳಗ ರಾವಣ ದೈತದಾನಂತ ತೋರಿಸಿ ಕೊಡ್ತೀನಂತಂದ್ರ ಅವ್ರು.
ಈ ಕಡೆ ಏನಂತಾರ್ರಿ? ಹ್ಮ್ ಹೌದು.
ಒಪ್ಪಗೋತೀನಿ, ಹದಿನೆಂಟು ಬುಕ್ನಾಗ ನೀವು ಏಳೆಂಟು ಬುಕ್ನಾಗ ತೋರಿಸಿ ಕೊಡ್ರಿ ರಾವಣ ದೈತದ ನಾನು.
ಹಂಗೇನ ಯಾರೋ ರಾವಣ ದೈತ.
ಯಾರು ದೈತದನಂತ ತೋರಿಸಿ ಕೊಡ್ತೀನಿ ಅಂತ ನಂದಿರಲ್ಲ. ಹದಿನೆಂಟು ಬುಕ್ಕಿನೊಳಗ ಏನು ಬರದಲ್ಲ, ಸೇಮ್ ಟು ಸೇಮ್ ಬ್ಯಾರೆ ಬುಕ್ನಾಗೂ ಇರಬೇಕು, ಸ್ವಲ್ಪ ಸಹಿತ ಫರಕ್ ಇರಬಾರದು.
ಹೌದಲ್ಲ ಮತ್ತ? ಆ ತೋರ್ಸ್, ದೈವ ತೋರ್ಸ, ನಮಗ್ ಬೇಡ.
ನಮಗ್ ಬೇಡ, ನಾವು ಹದಿನೆಂಟರ ಬುಕ್ಕಿಗೆ ಅಂತೂ ಹೋಗಿಲ್ಲ.
ನಾವು ಪೈಲೇನೆ ಹೇಳಿದೆ, ಪೈಲೇನ ಬುಕ್ಕನೇ ಬೇಡತ್ತ.
ಯಾಕಪ್ಪ ಅಂತಂದ್ರ ಎಂಟು ಬುಕ್ಕ ನೀವು ತೋರಿಸ್ತೀನಿ ಅಂದಿರಲ್ಲ, ಎಲ್ಲಾದ್ರೂ ಶೇಮನೆ ಇರ್ಬೇಕು.
ಹೌದು. ಹ್ಮ್ ಅಲ್ಲೊಂದು ಬೇರೆ ಇಲ್ಲೊಂದು ಬೇರೆ ಆಗ್ಬಾರ್ದು.
ಯಾಕಪ್ಪ ಅಂತಂದ್ರ ಆ ಕೆಲವೊಂದು ಮಂದಿ ಹೇಳ್ತಾರ ಹದಿನೆಂಟು ಬುಕ್ನಾಗೆ ಕೆಲವೊಂದು ಮಂದಿ ಕೆಲವೊಂದು ಮಂದಿ ಬರದಾರ ಅಂತೇಳಿ ಹೇಳ್ತಾರ.
ಹಾ ಏ ಬಾಳ ಮಂದಿ ಬರ್ದಾರಲ್ರಿ, ಅವ್ ತಲೆ ಕೆಡಿಸಬೇಡ್ರಿ, ನೀವು ಬುಕ್ಕಿನ ಕಡೆ ಹೋಗ್ಬೇಡ್ರಿ.
ಅಣ್ಣಾಜಿ ಅವ್ರ ಹಿಂಗ ಮಾತಾಡ್ಲಕ್ ಹೋಗಬೇಡ್ರಿ.
ಹೌದು
ಅದೇ ನೀವು ಹದಿನೆಂಟು ಬುಕ್ ಅಂತೇಳಿ ಏನಂತೀರಲ್ಲ, ಹಿಂದ ನಾಲ್ಕು ವರ್ಷನ ಹಿಂದ ಓದಿರ್ತಕ್ಕಂತ ನೆನಪೈತಿ.
ಏನವ?
ಪದ್ಮ ಪುರಾಣದೊಳಗ ತೆಗೆದು ಹೋದ್ರೆ ಈಗ ಸದ್ದ ನಂಬಲ್ಲೇನಿಲ್ಲ.
ಹಾ, ಇಲ್ಲ ಹೇಳ್ರಲೆ.
ಪದ್ಮ ಪುರಾಣದೊಳಗ ನೀವು ತೆಗೆದು ಹೋದ್ರಿ, ರಾವಣಗ ಏನ ಬ್ರಾಹ್ಮಣ ತಿಳ್ ಕರೆದಾರೋ ಏನೋ ದೈತ್ಯ ತಿಳ್ ಕರೆದಾರೋ ನೀವೇ ತೆಗೆದು ಓದಿಬೇಡಿ.
ಹೌದು.
ಬುಕ್ ಅವು ಅಟ್ಟು ಬುಕ್ಕ ಎಲ್ಲ ತೆಗೆದು ಓದ್ರಿ ಅದು ಹಂಗಾತ.
ಅಲ್ಲ, ಪದ್ಮ ಪುರಾಣ ಅಂದ್ರೆ ಇದನ್ನು ಹದಿನೆಂಟರೊಳಗೆ ಐತಿ, ನೀವೇ ತೆಗೆದು ಓದಿ ಬಿಡ್ರಿ ಅದನ್ನ, ಅದ್ರಾಗ ಏನೈತಿ ಅನ್ನೋದು ಗೊತ್ತಾಗಿ ಬಿಡ್ತದ ನಿಮಗ.
ಯಾವ್ದಲ್ಲ?
ಈ ಜನರಿಗೆಲ್ಲ ಗೊತ್ತಾಗ್ತದ.
ಇಲ್ಲ ಸರ್, ಟೀಚರ್ ಹೊಡೆದಾರ ಹಿಂಗ್ಯಾಕ ಬಾಬಾ?
ಎಲ್ಲಿದು ಸುಮ್ಮ ಅಲ್ಲಿ ಶಾಲಿ ಕಲ್ತಾರ.
ಅದೇ
ನೋಡಿ ಸುಳಿ ಮಗನ ನಮ್ಮನ್.
ಗಪ್ಕೊಂಡ್ರಿ. ಪದ್ಮ ಪುರಾಣದೊಳಗ ಏನು ಬರದಾರ?
ಏನವ?
ರಾವಣಗ ಬ್ರಾಹ್ಮಣ ತಿಳ್ ಕರೆದಾರ ತಿಳ್ ಬರದಾರ.
ಹೌದು.
ಅದೇ ಸ್ಕಂದ ಪುರಾಣದಾಗ ಏನು ಬರದಾರ?
ಏನ್ರಿ?
ರಾವಣಗ ದೈತ್ಯ ತಿಳ್ ಕರೆದಾರ ತಿಳ್ ಬರದಾರ.
ಹೌದಲ್ಲ?
ಇವೆರಡು ಹದಿನೆಂಟು ಅದಾವಲ್ರಿ, ಮತ್ತ್ಯಾಕ ಬೇರೆ ಬೇರೆ ಬರದ್ರು?
ಹೌದು. ಹಾ ಸರ್, ಬಂದ ನೀವು.
ಮತ್ತೆ ಈಗ ತಂದಿರಿ ಒಂದು ನಾಲ್ಕು ವರ್ಷ ಹಿಂದಿಂದ ನೋಡೋದು ನೆನಪೈತಿ ಮತ್ತೆ ಅದನ್ನ.
ಹ್ಮ್ ಹ್ಮ್
ಬರ್ರಿ.
ಅವ್ರು ಬುಕ್ಕಾರ ಒಂದ್ ಸೇಮ್ ತೋರ್ಸಾಕ ನಾವು ಬುಕ್ಕ ಇಲ್ಲ, ಸುಮ್ಮ ಅವ್ರಿದಾರೆ ನಿಮ್ ಖಾತ್ರಿ ಅಲ್ಲ.
ತಂಗಿ ಈಗ ಏನ್ ಹೇಳಿ ತಂಗಿ ಬರಬರಿ ಐತಿ. ಸ್ಕಂದ ಪುರಾಣ ಬ್ಯಾರೆ, ಸ್ಕಾಂದ ಪುರಾಣ ಬ್ಯಾರೆ. ಹದಿನೆಂಟು ಪುರಾಣದೊಳಗ ವೇದವ್ಯಾಸ ವಿರಚಿತ ರಚಿತ ಪ್ರಣೀತ ಮೂರರೊಳಗು ಒಂದ್ ಇರ್ಬೇಕ ಬುಕ್ಕಿಗೆ ಅಂದ್ರ ಕರೆ ಕರೆ ಬುಕ್ಕ.
ಹೌದು,
ಅದನ್ನ ಬಿಟ್ಟು ಬ್ಯಾರೆದಿದ್ರ ಅದು ದೋನ್ ನಂಬರ್ ಬುಕ್ಕ, ಹಾದ್ರೆ ಹುಟ್ಟಿದ ಬುಕ್ಕ ತರದಕ್ಕ
ಅದೇ ಹೇಳತ್ತೀವಿ.
ಶಬ್ದ ಉಪಯೋಗಿಸಬಾರ್ದು.
ಹೌದು ಹೌದು.
ಆದ್ರೂ ಹೇಳಾಕ್ತೇನಿ,
ಅದಕ್ಕೆ ಈ ಲೆಕ್ಕಿ ಹೋತಂತೇಳಿ ನಾ ಪೈಲೆ ಬ್ಯಾಡ ಅಂತ ಹೇಳಿದ್ರಿ.
ಶಾಸ್ತ್ರಕ್ಕೆ ಸಹಸ್ರ ಮುಖ.
ಹೌದು.
ಒಂದೊಂದು ಪುರಾಣದಾಗ ಒಂದೊಂದು ಬೇರೆ ಬೇರಿತಾರು. ನಾವು ಬುಕ್ಕದ ಕಡೆ ಹೋಗಿಲ್ಲ, ಬುಕ್ಕ ತಂದಿಲ್ಲ ಅಂದ್ಗಳೇ ಬುಕ್ಕದ ವಿಷಯ ಬ್ಯಾಡತ್ತ ನಾ ಸಂಜೆ ಮಾಡಿ ಯಾಕೆ ಹೇಳಿನಂದ್ರ, ನಾ ಬುಕ್ಕ ತಗಸುದ ಆತಂದ್ರ ನಿಮ್ಮನ್ನ ಸಂಜೆ ತಕ ಯಾರನ್ನೂ ಹೊರಗೆ ಬಿಡಂಗಿಲ್ಲ. ಹುಗ್ಗಿ ಹೆಂಗಾರು ಮಾಡಿರ್ತಾರ, ಊಟ ಮಾಡೋದು ಹಾಡೋದು, ಬುಕ್ಕ ನೀವು ತೋರ್ಸುದು ಅವರು ತೋರ್ಸುದು, ಇದು ಬಹಳ ದೂರಕ್ಕೆ ಹೋಗ್ತೈತೆ ಅಂತ ಹೇಳಿ ಸಂಜೆ ಮಾಡಿ ಅಟ್ ಕಟ್ಟ ಇರ್ಲಿ ಅಂತ ಹೇಳಿ ನರ್ಮ ಗರಿಮಿ ಒಳಗೆ ಮುಗಿಸ್ಬೇಕಂತ ಹೇಳಿ ನಾ ಏನ್ ಮಾಡೀನಿ, ಗರ್ಸನೆ ಅಷ್ಟ ಮಾಡ್ರಿ, ತಳಕ್ ಹಚ್ಚಿ ಪಾಯ ಹಿಡ್ಕೊಂಡ್ ನೀವು ಹಾಡ್ಕೋತ ಹೋಗ್ರಿ, ಅವರು ತಳಕ್ ಹಚ್ಚಿ ಪಾಯ ಹಾಕಿ ಹಾಡ್ಲತ್ ಹೇಳೇನಿ. ಇಲ್ಲ ಅಂದ್ರ ಹಿಂಗ ಪುರಾಣ ಮ್ಯಾಗ ಬರ್ತನಂದ್ರ ಭಸ್ಮಾಸುರ ಶಿವನ ಮಗ ಆತ ಭಸ್ಮದಿಂದ ಹುಟ್ಟ್ಯಾನಂತ ಅವ್ರು ಹೇಳ್ತಾರ. ನೀವು ಇದೇ ಬೇರೆ ಹೇಳ್ರಿ. ಹಿಂಗ ನೀವು ಒಂದ್ ಅವ್ರ ಒಂದ್ ಹೇಳ್ಕೋತ ಹೇಳ್ಕೋತ ಹೋಗೋದು ವಿಷಯ ಹಿಂಗಾಗುದ. ಕ್ವಾನೇಶ್ವರನ್ ದೈತ್ಯ ವದ ಆದಾಗ ಕ್ವಾನೂರ್ ಆತತ್ತ ಹೇಳ್ರು, ಕೊಡಗಾನೂರ ಕೋಡ ಕೊಡಗಾನೂರ ಅಂತ ಹೇಳ್ರಿ, ಕೊಡಗನೂರ ಅಂತ ಹೇಳ್ರಿ. ಮುಂಡ ಬಿತ್ತು ಅಲ್ಲಿ ಮುಂಡಗನೂರ್ ಆಗೈತಿ. ಅದ ಮುಂಡಗನೂರು ಮೊದಲ ಹೆಸರು ಕೇಳಿನಿ, ಅದನ್ನೊಂದು ಹೇಳಿಲ್ಲ ಅವ್ರು. ಇದೇ ನೀವು ಕೇಳಿಲ್ಲ ದೇವರು ಬದಲ ವಿಷಯ ಶಬ್ದ ಎಲ್ಲ ಬಿಡಿಸಿ ಬಿಡಿಸಿ ಹೇಳ್ರಿ. ದೈತತ್ ಕೇಳ್ರಿ, ದೈ ಅಂದ್ರೆ ಏನ, ತ ಅಂದ್ರೆ ಏನ, ಆಗ ನೀವು ಕೇಳಿರಿ, ಅದನ್ನ ಅವ್ರು ಹೇಳಿಲ್ಲ.
ಈಗ ನನಗನಕ ಬಿಡ್ರಿ, ಕುತ್ತಂತ ದೈವಕ್ಕೂ ತಿಳಿಯತೈತಿ. ನೀವ್ ಯಾರ್ಯಾರು ಹೆಂಗ ಹೆಂಗ್ ಮಾತಾಡ್ತೀರಿ ಏನ್ ಮಾತಾಡ್ತೀರಿ ಅನ್ನೋದು ಕುತ್ತವ್ರಿಗೂ ತಿಳಿತೈತಿ. ನನಗೆ ಹೆಂಗಾರಿ ತಿಳಿತಿರ್ಬೇಕು ಬಿಡ್ರಿ, ಕುತ್ತಂತವ್ರು ಸಾದಾ ಸೀದಾ ಮಂದಿಗೂ ಗೊತ್ತಾಗತೈತಿ ವಿಷಯ. ಆದ್ರೆ ಏನ್ ಮಾಡ್ರಿ, ನೀವು ಆ ವಿಷಯ ಚರ್ಚೆ ಮಾಡ್ರಿ. ಆ ಬುಕ್ನ್ಯಾಗ ತಗೋ ಈ ಬುಕ್ನ್ಯಾಗ ತಗೋ ಅನ್ಬ್ಯಾಡ್ರಿ, ವಿಷಯ ಚರ್ಚೆ ಮಾಡ್ರಿ. ನಾ ಅದಕ್ಕ ಬುಕ್ ಇಲ್ಲ ಅಂದ್ಗಳೇ ಯಾವಾಗ ಬುಕ್ಕ ಬ್ಯಾಡ ಅಂತ ಹೇಳಿನ. ಮತ್ತೊಂದವ್ರ ಹದಿನೆಂಟರಾಗ ಇದು ಆಧಾರ್ ಕೈಚಿ ಹಾಲು ಮತದಾಗ ಪ್ರಶ್ನೆ ಕೇಳೋನು ಅಂದ್ರು ಮಂದೆಲ್ಲ ಕೇಳ ಚಪ್ಪಳಿ ಹೊಡ್ಯಾಯ್ತಿರ. ಅದನ್ನ ಕೇಳಬೇಡ್ರಿ ಅಣ್ಣ. ಯಾಕೆ ಕೇಳಬೇಡ್ರಿ ಅಣ್ಣ ಅಂದ್ರ, ಎರಡೂ ಮೇಳ ನಮ್ಮ ಊರಿಗೆ ಕರ್ಸಿದ್ವಿ ಅಂದ್ರ ನಮ್ಮೂನ ಎರಡೂ ಕಣ್ಣು ಇದ್ದಂಗ. ಎರಡು ಕಣ್ಣು ನಮ್ಮೂನ ಇವ. ಒಂದ್ ಕಣ್ಣಿಗೆ ತುಚ್ಚರ ಬಂದ ಕಣ್ಣಿಗೆ ನೀರ್ ಬರ್ತಾವ. ಎರಡೂ ಕಣ್ಣ ರೆಪ್ಪಿ ಚಂದಂಗ್ ಕಾಯ್ಕೊಂಡು ನಾವು ಹೋಗ್ಬೇಕ. ಅಂದ್ರ ಮುಂದಿನ ನೋಡಾಕ ನಮಗ ಅನುಕೂಲ ಆಕೈತಿ. ನಮ್ಮ ಊರಿಗೆ ಕಳಿಸಿರಪ್ಪ ಇವ್ರ ನಮಗೆ ಹಿಂಗೆಲ್ಲ ಮಾಡಿ ಕಳಿಸಿರೋತ್ ನೀವು ಬ್ಯಾರೆ ಊರಾಗ ಹೇಳ್ಕೊತ ಹೋಗ್ಬಾರ್ದು. ಆ ರೀತಿಲೇ ನಾನು ನಿಮ್ಮನ್ನ ಸ್ವಲ್ಪ ಅಷ್ಟ ಕಾದ ಲೆಕ್ಕಕ್ಕೆ ಹೇಳೇನಿ. ಇದನ್ನ ವಿಚಾರ ಮಾಡ್ಕೊಂಡು ಎರಡೂ ಮೇಳ್ನವ್ರ ಮುಂದೆ ಹೆಂಗ್ ಹೊಡಿತೀರಿ ಹೊಡಿರಿ.
ಯಾಕಪ್ಪ ಅಂತಂದ್ರ ಸರ್ ಈಗ ಮಾತಾಡೋದೆಲ್ಲ ಕರೆಕ್ಟ್ ಐತಿ.
ಹೌದು,
ಆ ಬುಕ್ಕಿನೊಳಗೆ ಹದಿನೆಂಟರೊಳಗೆ ಬ್ಯಾರೆ ಬ್ಯಾರೆನೆ ಬರದಾರ ಅಂತೇಳಿ ನಿಮ್ಗೆ ತಳಪಾಯದೊಳಗೆ ನಾ ಮೊದಲೇ ಹೇಳಿಬಿಟ್ಟಿನಿ. ಇವ್ ಹಾಲು ಮತ್ತಾನು ಕರೆಕ್ಟ್ ಇಲ್ಲ,
ಏನನ್ನು ಕರೆಕ್ಟ್ ಯಾರು ಸುದ್ದ ಬರ್ದಿಲ್ಲ.
ಏನು ಕರೆಕ್ಟ್ ಇಲ್ಲ ಅಂತೇಳಿ ಅದ ವಿಷಯಕ್ಕೆ ನಾನು ಹೋಗಿಲ್ಲ.
ಹೌದು, ಅದಕ್ಕೇನ ಫಸ್ಟಿಗೆ ಹೇಳಿದೆವಲ್ಲ ಸರ್ ಒಳಗೆ.
ಯಾಕಪ್ಪ ಅಂತಂದ್ರೆ ಈಗ ಸದ್ದ ಸರ್ ಅವ್ರು ತಿಳ್ಕೊಂಡು ಬಿಟ್ಟಾರ ಅವರು.
ಹೌದು,
ಅವ್ರು ಏನಪ್ಪಾ ಅಂತಂದ್ರೆ ಇರ್ಲಿ, ಏನೇ ಮಾತಾಡದಿದ್ರು ಸಹಿತ ನೀವು ವಿಷಯಗಳು ಬೆಳೆಸೋತ್ ಹೋರಿ ಅಂತಕ್ಕಂತ ಮಾತು ಈಗ ಸದ್ಯ ಹೇಳ್ಯಾರ ಅವರು.
ಇರ್ಲಿ, ಹೌದು, ಅದೇ ಪ್ರಕಾರ
ಅದೇ ಪ್ರಕಾರವಾಗಿ ನಾವು ಹೋಗ್ಬೇಕಾಗ್ಯಾದ. ಆ ಏನಪ್ಪಾ ಅಂತಂದ್ರ ತಮ್ಮ ಹಾದಿ ಸನ್ನಿನೊಳಗೆ ನಮ್ಮ ಸರ್ ಅವರು ಆ ಯಾರ್ದ ಬೆಳೆಸಿದ್ರು?
ಏನ್ರಿ ಏನ್ ಮಾಡಿದ್ರು?
ದೈತ್ರ ಬದಲು ಬೆಳೆಸಿದ್ರು ಅವ್ರು. ನೀವೆಲ್ಲಾರು ಕೇಳಿರಿ.
ಏನ್ ಬೆಳೆಸಿದ್ರು ಮಾತಾ?
ಏನು ಬೆಳೆಸಿದ್ರು? ಬಲಿ ಚಕ್ರವರ್ತಿ ವಿಷಯ ಬೆಳೆಸಿದ್ರ ಅವ್ರು.
ಏ ಬೆಳ್ಸ್ಯಾರಲ್ಲ.
ಬಲಿ ಚಕ್ರವರ್ತಿ ಇವ ಒಬ್ಬ ದೈತದಾನ. ಶ್ರೀಮನ್ ವಿಷ್ಣು ಏನ್ ಮಾಡದ? ವಾಮನ ವೇಷ ತೊಟ್ಟ ಬಂದ.
ಹೌದು
ವಾಮನ ವೇಷ ತೊಟ್ಟ ಬಂದ ಒಬ್ಬ ಏನ್ ಮಾಡದಪ್ಪ ಅಂತಂದ್ರ ಮೂರು ಅಡಿ ದಾನ ಯಾರಿಗೆ ಕೇಳ್ದ? ಬಲಿ ಚಕ್ರವರ್ತಿ ಕೇಳ್ದ.
ಹೌದಲ್ಲ,
ಬಲಿ ಚಕ್ರವರ್ತಿ ಏನು ಮನುಷ್ಯರೊಳಗೆ ವಿಚಾರ ಮಾಡ್ಯಾನ? ದೇವ್ರು ಬಂದು ಕೇಳ್ಯಾನಪ್ಪ ಅಂತಂದ್ರ ನಾ ಎಲ್ಲಾನು ಕೊಡ್ಬೇಕಂತೇಳಿ ಚಕ್ರವರ್ತಿ ವಿಚಾರದಾಗ ಮಾಡಬಾರ್ದ.
ಹೌದೌದಲ್ಲ.
ಅವಾಗ ಏನು ಮಾಡ್ದಪ್ಪ ಯಾರಪ್ಪ ಅಂತಂದ್ರ ಶ್ರೀಮನ್ ವಿಷ್ಣು ಒಂದ ಭೂಮಿಗೆ ಕಾಲ ಇಟ್ಟ, ಭೂಮಿ ಅವನ ವಶ ಆಯ್ತು.
ಏನ್ರಿ?
ಆಕಾಶಕ್ಕೆ ಕಾಲಿಟ್ಟ, ಆಕಾಶ ಅವನ ವಶ ಆಯ್ತು. ಇನ್ನೊಂದು ಅಡಿ ಜಾಗ ಉಳಿತು.
ಹೌದು,
ಬಲಿ ಚಕ್ರವರ್ತಿ ಕೇಳ್ತಾನ, ಇನ್ನೊಂದು ಅಡಿ ಜಾಗ ಎಲ್ಲಿ ಎಲ್ಲಿ ಇಡ್ಲಿ ಅಂದ ಕೂಡ್ಲೆ ನನ್ನ ತಲೆ ಮ್ಯಾಗ ಕಾಲ ಇಡುವತ್ತೇಳಿ ಬಲಿ ಚಕ್ರವರ್ತಿ ಹೇಳ್ದ.
ಅವಾಗ
ಅವಾಗ ಶ್ರೀಮನ ವಿಷ್ಣು ಚಕ್ರ ಬಲಿ ಚಕ್ರವರ್ತಿ ತಲೆ ಮ್ಯಾಗ ಕಾಲ ಇಟ್ಟ.
ಹೌದು
ಇವ ಬಲಿ ಚಕ್ರವರ್ತಿ ಪಾತಾಳಕ್ ಹೋದ.
ಹೌದಲ್ಲ.
ಇಲ್ಲಿ ನಮಗೆ ಏನ್ ಕೇಳ್ತಾರಪ್ಪ ಅಂತಂದ್ರ ಅವರು, ಆ ಯಾರಪ್ಪ ಅಂತಂದ್ರ ನಿಮ್ಮ ದೇವರ ವಾಮನ ವೇಷದೊಳಗ ಬಂದಾನ.
ಏನಂತಾರೆ? ಹೌದು,
ಶ್ರೀಮನ ವಿಷ್ಣು ದ್ವಾರಪಾಲಕ್ಕಾಗಿ ಪಾತಾಳದೊಳಗ ಕೆಲಸ ಮಾಡ್ಲಕತ್ತ.
ಹ್ಮ್
ದ್ವಾರಪಾಲಕಾಗಿ ಪಾತಾಳದೊಳಗ ಕೆಲಸ ಮಾಡ್ಲಕತ್ತಾನ, ಅವನಿಗೆ ಯಾವಾಗ ಯವಸನ ಬರ್ತಿತ್ತಂಗಿ ಅಂತ ಕೇಳ್ತಾರ ಅವರು.
ಹಾ.
ಎಣ್ಣ ನೀ ಎಷ್ಟರೇ ಹುಚ್ಚದಿ ನಾನು.
ಏನಪ್ಪ ನನಗೇನ್ ತಿಳಿಲಾಗೈತಿ
ಅಲ್ಲ, ಶ್ರೀಮನ ವಿಷ್ಣುನ ವಾಮನ ಒಂದೇ ಅವತಾರ ಐತೇನು?
ಬಾಳವ.
ಹತ್ತ ಅವತಾರಗಳು ವಿಷ್ಣುನದಾವು.
ಹೌದು.
ಹತ್ತ ಅವತಾರದೊಳಗ ಐದನೇ ಅವತಾರ ವಾಮನ ಅವತಾರ ವಿಷ್ಣುಂದ ಐತಿ.
ಹೌದೌದಲ್ಲ.
ಯಾರ್ದು? ಶ್ರೀಮನ ವಿಷ್ಣುನ ಐದನೇ ಅವತಾರ ವಾಮನ್ ಐತಿ.
ಹೌದು.
ಆರನೇ ಅವತಾರ ಯಾವ್ದೈತಿ? ನರಸಿಂಹನ ಅವತಾರ ವಾಮಂದ ಐತಿ.
ಹೌದೌದಲ್ಲ.
ನರಸಿಂಹನ ಅವತಾರ ವಾಮಂದ ಐತಿ. ಆ ಸಂದರ್ಭದಾಗ ಶ್ರೀಮನ ವಿಷ್ಣುಂದ ಐತಿ.
ಹೌದು.
ಎಲ್ಲಿ ಎದ್ದು ಬಂದಾನ ನನ್ನ ದೇವ್ರ ಅಂತಕ್ಕಂಥದ್ದು ಕೇಳ ಹೇಳ್ತೀನಿ ನಿನಗ.
ಹಾ, ಹೇಳ ಹೇಳ.
ಯಾರಪ್ಪ ಅಂತಂದ್ರ ತಮ್ಮ ಹಿರಣ್ಯ ಕಶ್ಯಪ ಇವ ಒಬ್ಬ ದೈತದ, ನಿಮ್ಗೆ ಎಲ್ಲರಿಗೂ ಗೊತ್ತ.
ಹೌದೌದಲ್ಲ.
ಹಿರಣ್ಯ ಕಶ್ಯಪ ಇವ ಒಬ್ಬ ದೈತದನ.
ಹೌದು.
ದೈತನ ಮನುಷ್ಯನೊಳಗ ವಿಚಾರ ಇತ್ತ ಏನಂತೇಳಿ, ನಾನೇ ದೇವರದೇನು, ನನ್ನ ಬಿಟ್ಟು ಯಾರು ದೇವರಿಲ್ಲ ಅಂತೇಳಿ ಇವ ದೈತನ ಮನುಷ್ಯನೊಳಗ ಆಶೆ ಇತ್ತು.
ಏನವ್ವ? ಏ ಬಾಳ ಇತ್ತ ಅವನ ಮನಸ್ಸಿನಾಗ.
ಹಿರಣ್ಯ ಕಶ್ಯಪನ ಮಗ ಹೊಟ್ಟಿ ಒಳಗ ಪ್ರಹ್ಲಾದ ಇದ್ದ. ಯಾರು? ತಾಯಿ ಹೊಟ್ಟಿ ಒಳಗ.
ಹೌದೌದಲ್ಲ.
ತಾಯಿ ಹೊಟ್ಟಿ ಒಳಗ ಇರ್ಲಾಕಾಗ ಇವ ದೈತನ ಗುಣ ತೋರಿಸ್ಲಿಲ್ಲ ಪ್ರಹ್ಲಾದ. ಯಾರು ಭಕ್ತಿ ಮಾಡ್ಲಕತ್ತ?
ಹರಿನಾರಾಯಣ.
ಹರಿನಾರಾಯಣ ಹರಿನಾರಾಯಣ ಅಂತೇಳಿ ನನ್ನ ದೇವರ ಭಕ್ತಿ ಮಾಡ್ಲಕತ್ತವ.
ಹೌದೌದಲ್ಲ.
ದೇವರ ಭಕ್ತಿ ಮಾಡ್ಲಕತ್ತ. ಇದು ನಿಮ್ಮ ದೈತ ಯಾರಿಗೆ? ಹಿರಣ್ಯ ಕಶ್ಯಪ ಗೊತ್ತಾಯ್ತು.
ಅವಾಗ ಏನಾತ್ರಿ?
ಹಿರಣ್ಯ ಕಶ್ಯಪ ಗೊತ್ತಾದ ಕೂಡಲೇ ಏನರೇ ಮಾಡಿ ಇವನಿಗೆ ದೇವರ ಭಕ್ತಿ ಬಿಡಿಸ್ಬೇಕು, ಹೊರಗೆ ಬರ್ಲಿ ಈ ಮಗ ಅಂತೇಳಿ ಮಾತಾಡ್ಲಕತ್ತವ.
ಹೌದೌದಲ್ಲ.
ಇದೇನು ಸುಳ್ಳು ಮಾತಲ್ಲ, ಸಿದ್ಧಾಂತ ಮಾತೈತಿ, ಎಲ್ಲರಿಗೂ ಗೊತ್ತದ.
ಏ ಕೂನದ್ರ ಹೇಳ್ರಿ ನೀವು.
ಹೊರಗೆ ಬರ್ಲಿ ಇವನು ಏನಾರೇ ಮಾಡಿ ದೇವರ ಭಕ್ತಿ ಬಿಡಿಸ್ಬೇಕಂದ ಕೂಡಲೇ ಪ್ರಹ್ಲಾದ ಹುಟ್ಟಿ ಬಂದ.
ಹೌದು.
ಹುಟ್ಟಿ ಬಂದ್ರು ಸಹಿತ ನನ್ನ ದೇವರ ಭಕ್ತಿ ಬಿಡ್ಲಿಲ್ಲವ.
ಅವಾಗ
ದೇವರ ಭಕ್ತಿ ಬಿಡ್ಲಿಲ್ಲ. ಅವಾಗ ನಿಮ್ಮ ದೈತ್ಯ ಏನದಾನಲ್ಲ ಕಶ್ಯಪ ಮಗನಿಗೆ ಹೇಳ್ತಾನ, ಅಲ್ಲೋ ಮಗನ, ಈ ಭೂಮಿ ಮ್ಯಾಗೆ ನಾನೇ ದೇವ್ರಂದ್ರು ನಾನೇ ಅದೀನಿ, ಎಲ್ಲಾನು ನಾನೇ ಅದೀನಿ.
ಏನಂತ? ಹಾ, ನೀ ಯಾರ್ದು?
ನೀ ಯಾರ ನಾಮಸ್ಮರಣೆ ಮಾಡಾಕತ್ತಿದ್ಯೋ ಅವನು ನಾಮಸ್ಮರಣೆ ಬಿಡು, ನನ್ನ ನಾಮಸ್ಮರಣೆ ಮಾಡಲ್ಲಕತ್ತೀವ ದೈತ.
ಅವಾಗ
ಅವಾಗ ಹೇಳ್ತಾನ ಪ್ರಹ್ಲಾದ, ಯಪ್ಪ ಈ ಭೂಮಿ ಮ್ಯಾಗ ಒಬ್ಬನೇ ದೇವರದಾನ, ಅವನು ಬಿಟ್ಟು ಯಾರು ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಏನಂತ್ರಿ? ಹಾ.
ಅವನ ಭಕ್ತಿನಿ ಏನು ಮಾಡ್ತೀನಂದ್ರು ನಾ ಬಿಡುದಿಲ್ಲ ಅಂತಕ್ಕಂತ ಮಾತು ಹೇಳ್ದ ಯಾರು? ಭಕ್ತ ಪ್ರಹ್ಲಾದ.
ಹಾ, ಎಲ್ಲಿದ ನಿನ್ ದೇವ್ರ?
ಪ್ರಹ್ಲಾದ ಹೇಳದ ಕೂಡಲೇ ಏನರೇ ಮಾಡಿ ಇವನು ಭಕ್ತಿ ಬಿಡಿಸ್ಬೇಕಂತೇಳಿ ನಿಮ್ಮ ದೈತ್ಯ ಮನುಷ್ಯೊಳಗೆ ವಿಚಾರ ಮಾಡ್ಲಕತ್ತ ನೋಡ್ರಿ.
ಹಾ.
ದೈತ್ಯ ಮನುಷ್ಯೊಳಗೆ ವಿಚಾರ ಮಾಡ್ಲಕತ್ತ. ವಿಚಾರ ಮಾಡಿ ಏನು ಮಾಡ್ದ?
ಏನ್ರಿ?
ಆನಿ ಕೊರಳೊಳಗ ಆನಿ ಕಾಲೊಳಗ ಹಾಕಿ ತುಳಸದ.
ಹೌದೌದಲ್ಲ.
ಅಲ್ಲಿನೂ ನನ್ನ ದೇವರನ್ನೇ ಎತ್ತಿ ಹಿಡ್ದಾನ. ನಿಮ್ಮ ದೈತ್ಯಂದ ಯಾನು ಕೆಲಸ ನಡೆದಿಲ್ಲ, ಭಕ್ತಿ ಬಿಡ್ಲಿಲ್ಲ.
ಹೌದೌದಲ್ಲ.
ಮುಂದೆ ಹೋದ ಗುಡ್ಡದ ವಾಪಾರಿ ಅಂದ ಎತ್ತಿ ಒಗದ ನಿಮ್ಮ ದೈತ.
ಹಾ.
ಅಲ್ಲಿನೂ ಭಕ್ತ ಪ್ರಹ್ಲಾದ ನನ್ನ ದೇವರ ಭಕ್ತಿ ಬಿಡ್ಲಿಲ್ಲ, ನನ್ನ ದೇವರನ್ನೇ ಎತ್ತಿ ಹಿಡದ.
ಹೌದೌದಲ್ಲ.
ಮುಂದ ಕೊನೆಯದಾಗಿ ಹೋಗಿ ಏನು ಮಾಡದ? ತಾಯಿ ಹಡದ ತಾಯಿ ಕೈಯೊಳಗ ವಿಸ ಕೊಟ್ಟ.
ಹೌದು.
ಹೋಗಿದು ಮಗನಿಗೆ ಕುಡಿಸತ್ತೇಳಿ ಕೊಟ್ಟ. ಇವ ಯಾರು? ಕಶ್ಯಪ, ಇವ ದೈತದಾನ.
ಹೌದೌದಲ್ಲ.
ಹೋಗಿ ಕೊಟ್ಟ. ಕೊಟ್ಟ ಕೂಡಲೇ ಏನಾಯ್ತಪ್ಪ ಅಂತಂದ್ರ ಹುಟ್ಟಿದ ಮಗನಿಗೆ, ಕಾಸ ಹಡದಿರ್ತಕ್ಕಂತ ಮಗನಿಗೆ ಹೆಂಗ ನನ್ನ ಕೈಲೆ ವಿಸ ಕೊಡ್ಲಿ, ಇದ್ರ ಇರ್ಲಿ ಅಂತ ತಿಳ್ಕೊಂಡ ಆ ವಿಸ ಒಯ್ದು ಯಾರ ಕೈಯೊಳಗ ಕೊಟ್ಟಳು?
ಹೌದು.
ಪ್ರಹ್ಲಾದನ ಕೈಯೊಳಗ ಕೊಟ್ಟಳು.
ಹೌದು.
ಪ್ರಹ್ಲಾದನ ಕೈಯೊಳಗ ಕೊಟ್ಟ ಕೂಡಲೇ ಏನ ವಿಷ ಕುಡಿತಿದಲ್ಲ, ಸಾಕ್ಷಾತ್ ನನ್ನ ನಾರಾಯಣ ದೇವರ ಬಂದಾನ, ಹರಿ ನಾರಾಯಣ ದೇವರ ಬಂದ.
ಹಾ. ಹೌದು.
ದೇವರು ಬಂದು ಅಮೃತ ವಿಷ ಹೋಗಿ ಅಮೃತದ ಅಡಿಗೆ ಮಾಡಿ ಪ್ರಹ್ಲಾದಗ ಕುಡಿಸಿ ಇಲ್ಲಿ ಜಗತ್ತದೊಳಗ ಹೆಚ್ಚಿನ ಪದವಿ ಪಡ್ಕೊಂಡನ. ಯಾರು? ದೇವರ.
ಹೌದೌದಲ್ಲ.
ಎಲ್ಲಾ ಮುಗಿತು. ಲಾಸ್ಟಿಗೆ ಬಂದ ಯಾರು?
ಯಾರು ಕೇಳ್ತಾರ?
ಹಿರಣ್ಯಕಶ್ಯಪ ಅಪ್ಪ ದೈತ ಕೇಳ್ತಾನ ಮಗನಿಗೆ, ಅಲ್ಲೋ ಮಗನ ದೇವರ ಅದಾನ ಅದಾನ ಅಂತ ಹೇಳ್ತಿ, ಎಲ್ಲಾರೆ ನಿನ್ನ ದೇವರ ಅದಾನ ತೋರಿಸಿ ಕೊಡು ಅಂದವ ದೈತ.
ಏನಂತ ಕೇಳವ ಮಾತ? ಎಲ್ಲಿದನೋ ರಾಘು ದೇವ್ರ?
ಅವಾಗ ಯಾರು ಹೇಳ್ತಾರ? ಪ್ರಹ್ಲಾದ ಹೇಳ್ತಾನ, ಯಪ್ಪ ಅಣು ರೇಣು ತೃಣ ಕಾಷ್ಟದೊಳಗ ನನ್ನ ದೇವರ ಅದಾನ, ನನ್ನ ದೇವರ ಅಖಂಡ ಅದಾನ, ನೀ ಎಲ್ಲಿ ನೋಡ್ತಿ ನೋಡು, ಅಲ್ಲಿ ನನ್ನ ದೇವರು ಸಿಗ್ತಾನ, ನೀ ಏನಾರೇ ಮಾತಾಡ್ಲಕ್ ಹೋಗ್ಬೇಡ್ತೇಳ ಅಪ್ಪಗೆ ಹೇಳ್ದ ಕೂಡ್ಲೆ.
ಏನಂತ ಹೇಳ್ದವ? ಹಾ. ಹಾ. ಅವಾಗ
ಅಪ್ಪ ಆಗಿರ್ತಕ್ಕಂತ ಹಿರಣ್ಯಕಶ್ಯಪ ತನ್ನ ಕೈಯೊಳಗಿರ್ತಕ್ಕಂಥ ಗದಾ ತಗೊಂಡು ಮುಂದಿನ ಕಂಬಿಗೆ ಹೊಡೆದ, ಆ ಎರಡನೇ ಕಂಬಿಗೆ ಹೊಡೆದ, ಮೂರನೇ ಕಂಬಿಗೆ ಹೊಡೆದ, ಎಲ್ಲಾ ಕಡೆ ದೇವರ ಕಾಣಿಸದ.
ಹಾ ಹಾ.
ಕೊನೆಯದಾಗಿ ಒಂದು ಕಂಬಿಗೆ ಹೊಡೆದ, ನರಸಿಂಹ ಸಾಕ್ಷಾತ್ ಅವತಾರ ತೊಟ್ಟು ಬಂದು ನಿನ್ನ ದೈತನ ಹೊಟ್ಟಿ ಶೀಳಿಯ ಗರ್ವವನ್ನು ಹರಣ ಮಾಡದ, ಅಲ್ಲಿ ಅವನ ಪ್ರಾಣ ಕಳೆದ.
ಹೌದು. ಹೌದು.
ಯಾವಾಗ ದೇವರಿಗೆ ನಿನ್ನ ದೈತ ನಿಂದಿಸಿ ನಡೆದಲ್ಲ, ಇಲ್ಲಿ ಇವನ್ ಏನು ಪರಿಸ್ಥಿತಿ ಆಗ್ಯದ್ರಿ?
ಹೋಗ್ಯದಲ್ರಿ ಜೀವ.
ನಿಮ್ಮ ದೈತ ಸತ್ತು ಹೋಗ್ಯಾನ ಇಲ್ಲಿ.
ಹೌದ್ ಮತ್ತ ಹಿಂಗ ವಿಷಯ ಹಿಂಗ್ ಚಂದಾಗಿ ಬಿಡಿಸ್ಬೇಕು. ಬೊಕ್ಕ ಪಿಕ್ಕ ಎದಕ್ಕೋ ಮರಯ.
ಅಣ್ಣಾಜಿ ಅವರ ವಿಷಯಗಳು ಹಿಂಗ ಬೆಳೆಸ್ರಿ ನೀವು. ಯಾಕಪ್ಪ ಅಂತಂದ್ರ ದೇವರಿಗೆ ಅಹಂಕಾರದಿಂದ ನಡೆದಿವ, ದೇವರಿಗೆ ನಿಂದೆ ಆಡದ ನಿಮ್ಮ ದೈತ ಹಿರಣ್ಯಕಶ್ಯಪನ ಕೀರ್ತಿ ಏನು ಉಳಿತು?
ಹೌದಲ್ಲ. ಏನ್ ಉಳಿತು ಜಟ್ಟು?
ಏನು ಉಳ್ದ ಹೇಳ್ರಿ ನೋಡಾನು.
ಏನೂ ಇಲ್ಲ.
ಸುಮ್ಮನೆ ಏನಾರೇ ಮಾತಾಡ್ದೇನ್ರಿ ಅಣ್ಣಾಜಿಯವರ? ಇಲ್ಲದು ವಿಷಯ ನನಗ ಬರ್ತಿತ್ತು ಅಂದ್ರ ಬರ್ತದತ್ತೇಳಿ ಮಾತಾಡೋದತ್ತ, ಇಲ್ಲಿಲ್ಲ ಅಂದ್ರ ಇಲ್ಲ ಅನ್ನೋದತ್ತ.
ಹೌದು. ಹಾ.
ಆ ಏನಪ್ಪಾ ಅಂತಂದ್ರ ನಿನಗ ಸುಮ್ಮಳ ತಗೊಳಕ್ ಬರ್ತಿತ್ತಿಲ್ಲ ತಂಗಿ, ಅವಾಗ ನಾ ಹಾಡ ಹಾಡ್ಲಕತ್ತೀನಿ.
ನಮಗ್ ಗೊತ್ತೇ ಇಲ್ಲ ನೋಡೋದು ನೀವು ಹಾಡೋದು.
ಎಣ್ಣ ನೀ ಬರೇ ಹೊಟ್ಟಿನೇ ಬೆಳೆಸಿದ ಕರೆ ನಿನ್ನ ಬುದ್ಧಿನೇ ಬೆಳೆಸಿಲ್ಲ ನೀನು.
ಹೊಟ್ಟಿ ಬೆಳ್ಚ ಹೊಟ್ಟಿ ಕೆಚ್ಚಿ ಬೆಳೆಸ್ಬೇಡ ಮಾಸ್ತರ. ನೀ
ಯಾಕಪ್ಪ ಅಂತಂದ್ರ
ಈ ಮಾತು ಮಾತಾಡ್ದ ಅಲ್ಲಿ ನೀನು
ನಿನ್ನ ತಂಗಿಯಾಗಿ ಬರೇ ಹತ್ತೇ ವರ್ಷನ ಹತ್ತೇ ವರ್ಷ ಹಾಡಿಕೆ ಮಾಡಿರ್ಬೇಕು, ನಿನಕ್ಕೆ ಕಡಿಮೆನೆ ಹಾಡಿಕೆ ಮಾಡಿರ್ಬೇಕು, ಖರೆ ನಿನಕ್ಕಿಂತ ಹೆಚ್ಚು ಬೆಳೆದ ನಾನು ನಿನಗೆ ಗೊತ್ತೈತಿ ಎಲ್ಲ.
ಖರೆ. ನೀ ಹೇಳ್ಬೇಡ್ರಿ, ಅವ್ನಿಗೆ ಗೊತ್ತದ ಖರೆ ಮಾಸ್ತರ್ಗ.
ಏ ಹಂಗ ಮಾತಾಡ್ಲಕ್ ಹೋಗ್ಬೇಡ, ಇರ್ಲಿ.
ಹಾ.
ಅಣ್ಣಾಜಿ ಅವ್ರು ಎಷ್ಟೇ ಆಗ್ಲಿ ದೊಡ್ಡವ್ರ ಅದಾರ, ಸರ್ ಅವ್ರ ಅದಾರ ಅಂತೇಳಿ ಇವ್ರು ಏನಪ್ಪಾ ಅಂತಂದ್ರ ಅಣ್ಣ ಅಂತೇಳಿ ಮ್ಯಾಗ ಏರಿಸಿ ಕುಂಡ್ರಸನ.
ಅದೇನೋ ಇಂಗ್ಲೀಷ್ದಾಗ ಹೇಳ್ತಾರ್ರಿ ಏನ್ರಿ?
ಇವ್ರು ಏನೈತಪ್ಪ ಅಂತಂದ್ರ
ಏನೋ ಟೇಕ್ ರಿಸ್ಪೆಕ್ಟ್ ಏನ ಏನೋ ತರ ನೋಡ್ರಿ, ಏನ್ರಿ ಅದು?
ಸ್ಯಾವ್ಗ್ಯಾಗ ಬೊಳ್ಳೊಳ್ಳಿ ಹಾಕ್ದಂಗ ಮಾಡ್ಲಕತ್ತಾರ ಇವ್ರು.
ಅದಕ್ಕ ಇರ್ಲಿ. ಯಾಕಪ್ಪ ಅಂತಂದ್ರ ತಮ್ಮ, ದೇವರನ್ನ ಮೊದಲೇ ಪಾಯ ಹಾಕಿನಿ, ನನ್ನಂಗ ನೀವು ಪಾಯ ಹಾಕಿಲ್ಲ, ಅದಕ್ಕಲ್ಲಿ ನಿಮಗ ಮನಿ ಕಟ್ಲಾಕ ಬರೋಲ್ದದು,
ಹೌದ್. ಅಲ್ಲೇನಿರ್ತದ ಮನಿ ಹೊಳ್ಕೊಂಡ್ ಮುಳುದೆ ಬಾಬಾ.
ಹೊಳ್ಕೊಂಡು ಬೀಳಕತ್ತದ. ಇರ್ಲಿ, ಇಷ್ಟೇ ಮಾತಲ್ಲ ತಮ್ಮ.
ಹೌದು. ಹಾ
ಆ ಇನ್ನೂ ನನ್ನ ದೇವರು ಹೆಂಗ ಶ್ರೇಷ್ಠ ಅದಾನ ಕೇಳು.
ಹಾ ಹೇಳ ಹೇಳ.
ಪುತನ ಅಂತಕ್ಕಂತ ಒಬ್ಬಾಕಿ ಹೆಣ್ಣು ಮಗಳು ದ್ವಾಪಾರ ಯುಗದೊಳಗ, ಪುತನ ಅಂತಕ್ಕಂತ ಒಬ್ಬಾಕಿ ಹೆಣ್ಣು ಮಗಳು ದ್ವಾಪಾರ ಯುಗದೊಳಗ ಈಕಿ ರಾಕ್ಷಸಿ ಅದಾಳ, ದೈತದಾಳ.
ಯಾರ್ಯವರು? ಹಾ ಹೌದಲ್ಲ.
ಅಕ್ಕಿ ಏನ್ ಮಾಡಿದ್ರಪ್ಪ ಅಂತಂದ್ರ, ಎಲ್ಲಿಪ್ಪ ಅಂತಂದ್ರ ಗೋಕುಲ ವನದಾಗ ಬಂದು ಸಣ್ಣ ಕೂಸುಗಳಿಗೆ, ಆ ನವಮಾಸದೊಳಗ ನೆತ್ತಿ ಆರಲಾರ್ದ ಕೂಸುಗಳಿಗೆ ಎದಿ ಹಾಲು ಕುಡಿಸಿ, ವಿಷದ ಹಾಲು ಕುಡಿಸಿ ಆ ಕೂಸುಗಳಿಗೆ ಎಲ್ಲಾ ಪ್ರಾಣ ತೆಗೆದು ಬಿಡ್ತಿದಳು.
ಹಾ ಏನ್ ಮಾಡ್ತೀರು? ಅದು ಹೌದೌದಲ್ಲ.
ಈಕಿನ ಏನಾರೇ ಮಾಡಿ ಗರ್ವ ಹರಣ ಮಾಡ್ಬೇಕಂತೇಳಿ ನನ್ನ ದೇವರ ಶ್ರೀಕೃಷ್ಣ ಪರಮಾತ್ಮ ಮನುಷ್ಯನೊಳಗೆ ವಿಚಾರ ಮಾಡದ.
ಅವಾಗ ಏನಾಗ್ತದ್ರಿ?
ಮನುಷ್ಯನೊಳಗೆ ವಿಚಾರ ಮಾಡದ ಸಣ್ಣ ಕೂಸಿನ ರೂಪ ತೊಟ್ಟ ಬಂದ ನಿಮ್ಮ ದೈತರ ಬಲಿ ಬಂದ, ನಿನ್ನ ದೈತ ಹೆಣ್ಣು ಮಗಳು ಬಲಿ ಬಂದ, ನನಗೂ ಎದಿ ಹಾಲು ಕುಡಿಸು ತಾಯಿ ತಂದ ಕೂಡ್ಲೆ ನನ್ನ ದೇವರಿಗೆ ಏನು ಮಾಡಿದಳು?
ಅವಾಗ ಏನಾಗ್ತದ? ಏನವಾ?
ವಿಷದ ಹಾಲು ಕುಡಿಸಿದಳು. ವಿಷದ ಹಾಲು ಕುಡಿಸಿ ತಾನೇ ಸತ್ತು ಹೋದಳು.
ಹಾ
ಯಾರಿಗೆ? ದೇವರಿಗೆ ವಿಷದ ಹಾಲು ಕುಡಿಸಾಳ. ಇದು ಹೋಗಿ ಏನಪ್ಪಾ ಅಂತಂದ್ರ ಸಿದ್ಧಾಂತ ಮಾತೇ ಐತಿ.
ಹೌದೌದಲ್ಲ.
ಪುತನ ಅಂತಕ್ಕಂತಕ್ಕಿ ನಿಮ್ಮ ರಾಕ್ಷಸಿ ಹೆಣ್ಣು ಮಗಳು, ನಿಮ್ಮ ದೈತನಿ ಅದಾಳಕಿ.
ಹೌದೌದಲ್ಲ.
ಯಾವಾಗ ದೇವರಿಗೆ ವಿಷದ ಹಾಲು ಕುಡಿಸಿದ್ರು ಆಕಿನೇ ಸತ್ತು ಹೋಗ್ಯಾಳ.
ಹೌದೌದಲ್ಲ.
ಇಲ್ಲಿ ನನ್ನ ದೇವರ ಕಡಿಮೆ ಆಗಿಲ್ಲ, ನಿನ್ನ ದೈತನೇ ಕಡಿಮೆ ಆಗ್ಯಾನ.
ಹೌದೌದಲ್ಲ.
ಇಷ್ಟೇ ಮಾತಲ್ಲ ತಮ್ಮ, ಹತ್ತ ಅವತಾರ ತೊಟ್ಟಳ ನನ್ನ ತಾಯಿ ಯಾರು?
ಇಲ್ಲ. ಯಾರವ?
ರಕ್ತ ಬೀಜಾಸುರನ ಮರ್ದನಿ ದುರ್ಗಾದೇವಿ.
ಹೌದು
ದುರ್ಗಾದೇವಿ ಹತ್ತ ಅವತಾರ ತೊಟ್ಟಾಳ.
ಹೌದು.
ನಿಮ್ಮ ರಕ್ತ ಬೀಜಾಸುರ ದೈತನ ಬರೇ ಒಂದ ಹನಿ ರಕ್ತ ಭೂಮಿ ಮ್ಯಾಗ ಬಿದ್ರ ಒಂದೊಂದ
ಏನಾತಿತ್ತು?
ದೈತರು ಹುಟ್ಟಿ ಬರ್ತಿದ್ರು.
ಹೌದೌದಲ್ಲ.
ಆ ಒಂದ್ ಏನಪ್ಪಾ ಅಂತಂದ್ರ ಒಬ್ಬೊಬ್ಬರು ದೈತರು ಹುಟ್ಟಿ ಬರ್ತಿದ್ರು.
ಆಗ
ಅಂತ ದೈತಗ ಮರ್ದನ ಮಾಡಿ ಜಗತ್ತದೊಳಗ ಹತ್ತ ಅವತಾರ ತೊಟ್ಟ ನಿಂತಾಳ ನನ್ನ ತಾಯಿ.
ಏನು?
ಈಕಿ ದೇವರನೇ ಅದಾಳ.
ಹೌದೌದಲ್ಲ.
ಮತ್ತ ನಿಮ್ಮ ರಕ್ತ ಬೀಜಾಸುರದ ಖೂನ್ ಏನು ಉಳ್ದದ?
ಏನೋಪ್ಪ ಹೆಸರು ಅಟ್ಟೆ ಉಳ್ದು
ನನ್ನ ತಾಯಿ ಮುಂದೆ ಕ್ವಾಣ ಕಡ್ದಂಗ ಕಡ್ಸ್ಕೊಳ್ಳೋದೇ ಖೂನ್ ಉಳ್ದೈತಿ ನಿಂದು ದೈತ.
ಅಡ್ಮುಟಾಯ್ತಪ್ಪ ಇದು ವಿಷಯಪ್ಪ ಇಂದು.
ಯಾಕಪ್ಪ ಅಂತಂದ್ರ ಹಂಗಲ್ರಿ ಅಣ್ಣಾಜಿ ಅವ್ರ, ವಿಷಯ ಬೆಳೆಸಿದ್ರು ಸಹಿತ ದೈವಕ್ಕೆ ತಿಳಿವಂಗ ಬೆಳಸರಿ.
ಆ ಹೌದು,
ಎರಡೇ ಮಾತನ ಮಾತಾಡ್ತೀನಿ ಕರೆ, ಹತ್ತು ಮಾತಾಡೋದಕ್ಕಿಂತ ಮುತ್ತಿನಂಗ ಒಂದೇ ಒಂದು ಮಾತಾಡೋದು ಲೇಸು ಅಂತೇಳಿ ಎಲ್ಲಾರು ಹೇಳ್ತಾರ.
ಹಿರಿಯರು ಹೇಳ್ತಾರಲ್ಲ.
ಆ ಅದೇ ರೀತಿಯಾಗಿ ನಾವು ಮಾತಾಡ್ಬೇಕಾಗ್ಯದ.
ಆ ಈಗ
ಯಾಕಪ್ಪ ಅಂತಂದ್ರ ಏನೇ ಮಾಡಿದ್ರು ಸಹಿತ ನನ್ನ ದೇವರ ಕಡಿಮೆ ಆಗುವುದಿಲ್ಲ. ಇದೊಂದು ತಲೆಯಾಗಿಟ್ಕೊಂಡು ಮಾತಾಡ್ರಿ ನೀವು, ಅಷ್ಟೇ ಸಾಕು.
ಹೌದೌದಲ್ಲ.
ಅದಕ್ಕೆ ಇರ್ಲಿ, ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ವಜ್ಜಾಗ್ಲಾರ್ದಂಗ
ಈಗ ಪಾಲ ಹಿಡ್ದಾರಿ ಅವರು, ಅದ್ರಾಗ ಕಂಡಾಪಟ್ಟಿ ಕುರುಣ ಕಲ್ಲ ಎಲ್ಲ ಹತ್ಯಾವ. ಅದನ್ನ ಮತ್ತೆ ಏನ್ರಿ ಲೆವೆಲ್ ಮಾಡ್ಬೇಕಲ್ಲ ಅವರು, ಏನ್ರಿ ಮಾಡಿ.
ಏ ತೆಗಿಲಕತ್ತಾರ, ಪ್ರಯತ್ನ ಮಾಡ್ಲಕತ್ತಾರ ಅವರು. ಆ ಇರ್ಲಿ, ಬಾಳೇನು ಮಾತಾಡೋದು ಬೇಡ. ಚಾಲ ಹಾಡಿ ನಮ್ಮ ಅಣ್ಣನ ಬಳಗದವ್ರು ಹಿರಿಯ ಕಲಾವಂತರಿಗೆ ಪಾಳ್ಯ ಕೊಡೋಣ.